Hi friends, welcome back to our YouTube channel Madhu Simple Life Kannada vlog. I hope so ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್ ನೋಡಿರಿ, ನಮ್ಮ ಯಜಮಾನ್ರು ಕೇಸರಿ ಶರ್ಟ್ ಹಾಕೊಂಡಾರು, ನಾನು ಕೇಸರಿ ಸಾರಿಯನ್ನು ಹಾಕ್ಕೊಂಡೀನಿ. ಯಾಕಿಬ್ಬರು ಒಂದೇ ಥರ ಒಂದೇ ಕಲರ್ದ ಡ್ರೆಸ್ಸನ್ನು ವೇರ್ ಮಾಡಿವಿ ಅಂತೇಳಿ ಎಲ್ಲರೂ ಗೆಸ್ ಮಾಡಿರ್ಬೋದು, ನಿಮಗೂ ಕೂಡ ಗೊತ್ತಾಗಿರ್ಬೋದು. ನೀವು ಕೂಡ ಇದೇ ರೀತಿ ಡ್ರೆಸ್ಸನ್ನು ವೇರ್ ಮಾಡಿರ್ಬೋದು. ಇವತ್ತು ಜನವರಿ 22 ನೋಡ್ರಿ, ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ಕಟ್ಟಿ ರಾಮ ಪ್ರತಿಷ್ಠಾಪನೆ ಪೂಜೆಯನ್ನು ಮಾಡುವಂತಹ ದಿನ ಇದು. ನಮ್ಮ ಮನೆಗೂ ಕೂಡ ಅಯೋಧ್ಯೆಯ ಫೋಟೋ ಮತ್ತು ಅಕ್ಷತೆ ಬಂದೈತಿ. ಎಲ್ಲರ ಮನೆಗೂ ಆ ಒಂದು ಅಯೋಧ್ಯೆಯ ಫೋಟೋ ಮತ್ತು ಅಕ್ಷತೆಯನ್ನು ತಲುಪಿಸುವಂತಹ ಕಾರ್ಯವನ್ನು ಭಾಳ ಚೆನ್ನಾಗಿ ನೆರವೇರಿಸ್ಯಾರ ಅಂತೇಳಿ ಅನ್ಕೋತೀನಿ. ಎಲ್ಲರ ಮನೆಗೂ ತಲುಪ್ಯಾವ ಅಂತೇಳಿ ನಾನು ಅನ್ಕೋತೀನಿ. ಪ್ರತಿಯೊಂದು ಮನೆ ಮನೆಗೂ ಅಯೋಧ್ಯೆಯ ಫೋಟೋ ಮತ್ತು ಅಕ್ಷತೆಯನ್ನು ಕೊಟ್ಟಾರ. ಪ್ರತಿಯೊಂದು ಹಳ್ಳಿ, ಸಿಟಿ, ಪ್ರತಿಯೊಂದು ಮನೆ, ಪ್ರತಿಯೊಂದು ಏರಿಯಾಗಳಲ್ಲೆಲ್ಲನೂ ಹಂಚಾರು. ಎಲ್ಲರ ಮನೆಗೂ ಬಂದಿರ್ಬೋದು ಅಂತೇಳಿ ಅನ್ಕೋತೀನಿ. ನಮಗೂ ಕೂಡ ಒಂದು 15 ದಿವಸದ ಹಿಂದ್ಗಡೆನ ಬಂದೈತಿ. ಒಂದು 15 ದಿವಸ ಆಯ್ತು ಬಂದು. ಆ ಫೋಟೋ ಬಂದ ದಿವಸನ ನಾನೊಂದು ಪ್ರತಿಜ್ಞೆ ಮಾಡಿದೆ. ಅವತ್ತಿನ ದಿವಸ ಜನವರಿ 22ರಂದ ಅಯೋಧ್ಯೆಯಲ್ಲಿ ಪೂಜಾ ನೆರವೇರಿಸುವಂತಹ ಟೈಮಲ್ಲಿ ನಮ್ಮ ಮನೆಯಲ್ಲೇ ನಾನು ಪೂಜೆ ಮಾಡ್ಬೇಕಂತೇಳಿ ಅವತ್ತನ ಪ್ರತಿಜ್ಞೆ ಮಾಡ್ಕೊಂಡಿದ್ದೆ. ಅದೇ ಥರ ಇವತ್ತಿನ ದಿನ ನಾನು ನಮ್ಮ ಮನೆಯಲ್ಲಿ ಪೂಜೆ ಮಾಡಾಕತ್ತೀನಿ ನೋಡ್ರಿ. ಈಗ ಸಾಯಂಕಾಲ ಸಾಯಂಕಾಲ ಹೊರಗಡೆ ಅಂಗಳಕ್ಕೆ ನೀರು ಹೊಡೆದು, ಕಸ ಗುಡಿಸಿ ನೀರು ಹೊಡೆದು ಈಗ ರಂಗೋಲಿ ಹಾಕಾಕತ್ತೀನಿ. ರಂಗೋಲಿಗೆ ಒಂದು ಪ್ಲೇಟನ್ನಿಟ್ಟು ಸರ್ಕಲ್ ಮಾಡಿಕೊಂಡೆ. ಸರ್ಕಲ್ ಮಾಡ್ಕೊಂಡ್ಬಿಟ್ಟು ಒಳಗಡೆ ವೈಟ್ ರಂಗೋಲಿಯನ್ನು ಫಿಲ್ ಮಾಡಿದೆ. ವೈಟ್ ರಂಗೋಲಿ ಯಾಕೆ ಸೆಲೆಕ್ಟ್ ಮಾಡಿಕೊಂಡೆ ಅಂದ್ರೆ, ವೈಟ್ ರಂಗೋಲಿ ಮೇಲೆ ನೀವು ಯಾವುದೇ ಕಲರ್ ರಂಗೋಲಿ ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿ ಕಾಣಿಸ್ತೈತಿ, ಚೆನ್ನಾಗಿ ಹೈಲೈಟ್ ಆಗ್ತೈತಿ, ಕಾಂಬಿನೇಷನ್ ಚೆನ್ನಾಗಿರ್ತೈತಿ ಅನ್ನೋದಕ್ಕೋಸ್ಕರ ಯಾವುದೇ ಕಲರ್ ರಂಗೋಲಿ ಯೂಸ್ ಮಾಡ್ಬೋದು ಅನ್ನೋದು ಒಂದು ರೀಸನ್ನಿಗೆ ನಾನು ವೈಟ್ ರಂಗೋಲಿಯನ್ನು ಸೆಲೆಕ್ಟ್ ಮಾಡಿಕೊಂಡು ಅದನ್ನೇ ಫಿಲ್ ಮಾಡಿದೆ. ಇಲ್ಲಿ ಇವತ್ತು ಶ್ರೀರಾಮಚಂದ್ರರ ಒಂದು ಪ್ರತಿಷ್ಠಾಪನೆ ಪೂಜೆ ಇರುವುದರಿಂದ ನಾನು ಶ್ರೀರಾಮ ಅಂಥೇಳಿ ಬರಿಬೇಕು, ವಿಶೇಷವಾಗಿ ಒಂದು ರಂಗೋಲಿಯನ್ನು ಬಿಡಿಸ್ಬೇಕಂಥೇಳಿ ಅಂದ್ಕೊಂಡಿದ್ದೆ. ಶ್ರೀರಾಮ ಅಂಥೇಳಿ ಬರೆದೆ. ಶ್ರೀ ಬರೆಯುವಂತಹ ಒಂದು ಅಕ್ಷರದ ಮೇಲೇ ಶ್ರೀ ಮಾಡುವಲ್ಲೇನ ಅದು ಶ್ರೀನೂ ಆಗಿರಬೇಕು, ಧ್ವಜನೂ ಆಗಿರಬೇಕು, ಆ ರೀತಿ ಒಂದು ರಂಗೋಲಿಯನ್ನು ಬಿಡಿಸಿದೆ. ಇನ್ನು ಶ್ರೀರಾಮಚಂದ್ರರ ಒಂದು ಬಿಲ್ಲು ಬಾಣವನ್ನು ಮರೆಯೋ ಹಾಗಿಲ್ಲ ನೋಡ್ರಿ, ಅದನ್ನು ಕೂಡ ಮಾಡಿದೆ. ಮಾಡಿಬಿಟ್ಟು ಹಿಂದಿ ಅಕ್ಷರಲ್ಲಿ ಶ್ರೀರಾಮ ಅಂತ ಬರೆದು ಈ ರೀತಿ ಒಂದು ಸಿಂಪಲ್ಲಾಗಿ ರಂಗೋಲಿ ಬಿಡಿಸಿದೆ. ಇಷ್ಟ ರಂಗೋಲಿ ಬಿಡಿಸ್ಬೇಕಾದ್ರೂ 1 ಅವರ್ ಟೈಮ್ ತೊಗೋತೈತೆ ನೋಡ್ರಿ. ರಂಗೋಲಿ ನೋಡಲಿಕ್ಕೆ ಇಷ್ಟ ಅಂತ ಅನಿಸ್ತೈತಿ, ಬಟ್ ರಂಗೋಲಿ ಬಿಡ್ಸಕ್ಕೆ ಕುಂತ್ರ ಭಾಳಷ್ಟು ಟೈಮ್ ತೊಗೋತೈತಿ. ಅದ್ರೊಳಗಡೆ ಎಲ್ಲ ಫಿಲ್ ಮಾಡೋದು, ಬರೆಯೋದು ಸ್ವಲ್ಪ ಟೈಮ್ನ ಹಿಡಿತೈತಿ. ಹಾಗಾಗಿ ನಾನು ಸಂಜೆ ಒಂದು 5:30 ಗಂಟೆಗನ ಸ್ಟಾರ್ಟ್ ಮಾಡಿದ್ದೆ ಕಸ ನೀರು ಹೊಡೆಯೋದು, ಪರ್ಸಿ ಒರೆಸೋದು ಎಲ್ಲನೂ ಮಾಡಿಕೊಂಡು ರಂಗೋಲಿ ಹಾಕಿದೆ. ಇದು ಮಾರ್ನಿಂಗ್ನ ಮಾಡಬೇಕಾಗಿತ್ತು, ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ. ಮಾರ್ನಿಂಗ್ ಎಲ್ಲ ಕೆಲಸ ಮಾಡಿಕೊಂಡು ಪೂಜೆ ಮಾಡಿಬಿಡ್ಬೇಕಂತಿತ್ತು. ಬಟ್ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಎಲ್ಲ ರೆಡಿ ಮಾಡುವಷ್ಟರಲ್ಲಿ ಅಂದ್ರೆ 12 ಗಂಟೆ ಆಯಿತು. ನಮ್ಮ ಏರಿಯಾದಲ್ಲಿ ಇವತ್ತು ರಾಮ ಪ್ರತಿಷ್ಠಾಪನೆಯ ಪೂಜಾವನ್ನು ನೆರವೇರಿಸಿದರು. ಎಲ್ಲರೂ ಸೇರಿ ಹನುಮಂತೇವ್ರ ಟೆಂಪಲಲ್ಲಿ ಪೂಜೆ ಮಾಡಿ ಭಜನೆ ಹಾಡು ಹೇಳ್ಕೊಂಡು ಎಲ್ಲರೂ ಒಟ್ಟಿಗೆ ಸೇರಿ ಅನ್ನ ಪ್ರಸಾದವನ್ನು ಮಾಡಿಕೊಂಡು ಈ ರೀತಿ ಒಂದು ಆಚರಣೆಯನ್ನು ಮಾಡಿದರು. ನಾನು ಕೂಡ ಮಧ್ಯಾಹ್ನ ಟೈಮಲ್ಲಿ ಅಲ್ಲಿಗೆ ಹೋದೆ. ನಮ್ಮ ಮನೆಯವ್ರು ಹೋಗೋಣ ಅಂತಂದರು, ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋಗಿ ಬರುವಷ್ಟರಲ್ಲಿ ಅಂದ್ರೆ 3 ಗಂಟೆ ಆಯಿತು. 3 ಗಂಟೆಗೆ ಬಂದು ಪೂಜೆ ಮಾಡೋದು ಅಷ್ಟೊಂದು ಸಮಂಜಸ ಅಲ್ಲ ಅಂತ ಅನಿಸ್ತು. ಹಾಗಾಗಿ ಡ್ರೆಸ್ ಕೂಡ ಚೇಂಜ್ ಮಾಡಲಿಲ್ಲ. ಸಾಯಂಕಾಲ ಪೂಜೆ ಮಾಡಿಕೊಂಡು ಮತ್ತೆ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಸಾಯಂಕಾಲ ಕೂಡ ಭಜನೆ ಇಟ್ಕೊಂಡಿದ್ರು. ಅದೆಲ್ಲ ಮುಗಿಸಿ ಬಂದ ಡ್ರೆಸ್ ಚೇಂಜ್ ಮಾಡ್ಬೇಕಂಥೇಳಿ ಈ ರೀತಿ ಸಾಯಂಕಾಲ ಪೂಜೆಯನ್ನು ಮಾಡಾಕತ್ತೆ. ನಾನು ಮಾರ್ನಿಂಗ್ ರೆಡಿ ಆಗಬೇಕಾದ್ರೆ ವೈಟ್ ಸ್ಯಾರಿಯನ್ನು ಉಟ್ಕೊಂಡು ರೆಡಿಯಾಗಿದ್ದೆ. ಮಧ್ಯಾಹ್ನ ನಮ್ಮ ಮನೆಯವರು ಮನೆ ಕಡೆ ಬರಬೇಕಾದ್ರೆ ದಾರಿಯಲ್ಲೆಲ್ಲ ನೋಡ್ಕೊತ ಬಂದ್ರೆ ಪ್ರತಿಯೊಂದು ಏರಿಯಾದಲ್ಲಿ ಎಲ್ಲರೂ ಪೂಜಾನ ಆಚರಣೆ ಮಾಡಾಕತ್ತಿದ್ರಂತ. ಎಲ್ಲ ಏರಿಯಾದಲ್ಲಿ ರಾಮನ ಒಂದು ಫೋಟೋ ಇಟ್ಟು ಪೂಜೆ ಮಾಡೋದು, ಎಲ್ಲ ಹೆಣ್ಮಕ್ಳು ಗಂಡು ಮಕ್ಕಳು ಸೇರಿಸ್ಕೊಂಡು ಭಾಳ ಚಂದ ಖುಷಿಯಿಂದ ಆಚರಣೆ ಮಾಡಾಕತ್ತಿದ್ರಂತ. ಕೆಲವೊಂದು ಕಡೆ ಬರುವಲ್ಲಿ ನೋಡ್ಯಾರು ಎಲ್ಲರೂ ಜಾಸ್ತಿ ಜಾಸ್ತಿ ಕೇಸರಿ ಸ್ಯಾರಿಯನ್ನು ಹಾಕ್ಕೊಂಡಿದ್ರಂತ. ನನಗೆ ಮನೆಗೆ ಬಂದಂದರು, ನೀನೇನು ವೈಟ್ ಉಟ್ಕೊಂಡು ಬಿಟ್ಟಿಯಾ, ಎಲ್ಲರೂ ಮಾತಾಡಿಕೊಂಡು ಕೇಸರಿ ಸಾರಿ ಹಾಕೊಂಡಾರು ಅಂತಂದರು. ಹೌದಾ, ಹಾಗಾದ್ರೆ ನನ್ನ ಹತ್ರನೂ ಕೇಸರಿ ಸಾರಿ ಅದಾವೆ ಬಿಡ್ರಿ, ಹಾಕೋತೀನಿ ಅಂತಂದೆ. ನನಗೂ ಸಾರಿ ಹಾಕ್ಬೇಕಾದ್ರೆ ಡಬಲ್ ಮೈಂಡೆಡ್ ಆಗಿತ್ತು, ಕೇಸರಿ ಹಾಕ್ಲೋ ವೈಟ್ ಹಾಕ್ಲೋ ಅಂತ. ಎಲ್ಲರ ಹತ್ರನೂ ಕೇಸರಿ ಇಟ್ಕೊಳ್ಳಿಕ್ಕಿಲ್ಲ, ಕೇಸರಿ ನೋಡ್ಲಿಕ್ಕೆ ಒಂಥರ ಸ್ವಾಮಿಗಳ ಥರ ಕಲರ್ ಆಗ್ತೈತೆ ಅಂತ ಎಲ್ಲರ ಕಡೆ ಆ ಕಲರ್ ಇರಲಿಕ್ಕಿಲ್ಲ. ವೈಟ್ ಆದರೆ ಎಲ್ಲರೂ ಇಟ್ಕೊಂಡಿರ್ತಾರೆ, ಎಲ್ಲರೂ ವೈಟ್ ಉಟ್ಕೊಂಡಿರ್ತಾರೆ. ನಾನು ಒಬ್ಳ ಡಿಫ್ರೆಂಟ್ ಆಗಬಾರ್ದು, ವೈಟ್ ಉಟ್ಕೊಂಡ್ರೆ ಆತಂತ ವೈಟ್ ಉಟ್ಕೊಂಡಿದ್ದೆ. ನಮ್ಮ ಮನೆಯವ್ರು ಬಂದು ಹಾಗಂದ ಕೂಡಲೇ ಅವರು ಮಾರ್ನಿಂಗ್ನ ಕೇಸರಿ ಶರ್ಟನ್ನು ಹಾಕ್ಕೊಂಡು ಕೆಲ್ಸಕ್ಕೆ ಹೋಗಿದ್ರು. ಆಯ್ತು ಬಿಡ್ರಿ, ನಂದು ಕೇಸರಿ ಸ್ಯಾರಿ ಚೇಂಜ್ ಮಾಡ್ತಾರಂತ ಮತ್ತೆ ಬೇಗ ಕೇಸರಿ ಸ್ಯಾರಿಯನ್ನು ಹಾಕ್ಕೊಂಡೆ, ವೈಟ್ ತೆಗೆದು ಹಾಕ್ಕೊಂಡು ಪೂಜಾಕ್ಕೆ ಹೋಗಿ ಬಂದ್ವಿ. ಈಗ ನಮ್ಮ ಮನೆಯಲ್ಲಿ ಪೂಜಾ ಸ್ಟಾರ್ಟ್ ಆಯ್ತು ನೋಡಿರಿ. ನಮ್ಮ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ತಾನಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತನು ಬರ್ರಿ. ಇದು ಭಾಳಷ್ಟು ದಿನದ ಒಂದು ಕನಸಾಗಿತ್ತು ನೋಡಿರಿ. ಎಷ್ಟೋ ದಿನದಿಂದ ಕೇಸ್ ನಡೆದಿತ್ತು, ಇದು ಯಾವಾಗ ಬಗೆಹರಿತೈತಪ್ಪ ಅಂತ ಅನಿಸ್ಬಿಟ್ಟಿತ್ತು. ಕೊನೆಗೂ ಒಂದು ಕೇಸ್ ಬಗೆಹರಿದು ಬಾಬ್ರಿ ಮಸೀದಿಯನ್ನು ಧ್ವಂಸ ಮಾಡಿ ಅಯೋಧ್ಯೆಯ ಒಂದು ಮಂದಿರವನ್ನು, ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ಕಟ್ಟಿ ಇವತ್ತು ಅದರ ಪ್ರತಿಷ್ಠಾಪನೆ ಪೂಜೆಯನ್ನು ವಿಜೃಂಭಣೆಯಿಂದ ಮಾಡಾಕತ್ತಾರೆ ನೋಡ್ರಿ. ಈ ಫೋಟೋ ಬಂದ ದಿವಸನ ನಾನು ಅಂದ್ಕೊಂಡಿದ್ದೆ, ನಮ್ಮ ಮನೆಯಲ್ಲೂ ನಾನು ನನ್ನ ಕೈಲ ಆ ಥರ ಪೂಜೆ ಮಾಡಬೇಕು ಅಂಥೇಳಿ. ಅಲ್ಲಿ ಅದರಲ್ಲಿ ಒಂದು ಪೇಪರ್ ಕೂಡ ಬಂದಿತ್ತು, ಅದನ್ನು ಓದಿದೆ. ದೀಪ ಹಚ್ಚಬೇಕು, ಪೂಜೆ ಮಾಡಬೇಕು ಎಲ್ಲ ತಿಳ್ಕೊಂಡಿದ್ದೆ, ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಕಾರಣಾಂತರದಿಂದ ಕೆಲಸ ಮುಗಿಲಾರ್ದಕ್ಕೆ ಸ್ವಲ್ಪ ಲೇಟಾಗಿ ಸಾಯಂಕಾಲ ಮಾಡಬೇಕಾತಷ್ಟೆ. ಆದರೂ ಕೂಡ ಒಂದು ಸಮಾಧಾನದಿಂದ, ಭಕ್ತಿಯಿಂದ, ನೆಮ್ಮದಿಯಿಂದ ಮಾಡಿದೆ. ಇವತ್ತಿನ ದಿನ ನನಗೆ ಹೋಲ್ ಡೇ ಫುಲ್ ಖುಷಿ ಅಂದ್ರೆ ಫುಲ್ ಖುಷಿ ಇತ್ತು ನೋಡಿರಿ. ಏನೋ ಒಂದು ಚೇಂಜಸ್ ನಮ್ಮ ಜೀವನದಲ್ಲಿ, ಎಷ್ಟೋ ದಿನದಿಂದ ಆಸೆ ಇತ್ತು, ಎಷ್ಟೋ ದಿನದಿಂದ ಕೇಸ್ ನಡೀತಿತ್ತು, ಎಲ್ಲನೂ ಇವತ್ತು ಮುಗೀತು, ಬಗೆಹರಿತು ಅಂಥೇಳಿ ಏನೋ ಒಂಥರ ಎಷ್ಟೋ ದಿನದ್ದು ಫಲ ಇವತ್ತು ಸಿಕ್ತನೋ ಅಂತ ಖುಷಿ ಇತ್ತು. ನಾನು ನಮ್ಮ ಮನೆಯಲ್ಲಿ, ನಮ್ಮ ಕಡೆ ಕಾಶಿ ರಾಮೇಶ್ವರಕ್ಕೆಲ್ಲ ಪ್ರವಾಸಕ್ಕೆ ಹೋಗಿರ್ತಾರೆ ನೋಡ್ರಿ. ಅಲ್ಲಿ ಹೋದಲ್ಲಿ ಹಾಗೆ ಬರಬಾರ್ದು ಅಂತೇಳಿ ಫೋಟೋ ತೊಗೊಂಬಂದಿರ್ತಾರೆ. ರಾಮೇಶ್ವರಕ್ಕೆ ಕಾಶಿಗೆ ಹೋದಾಗ, ರಾಮೇಶ್ವರಕ್ಕೆ ಹೋದಾಗ ಫೋಟೋ ತೊಗೊಂಬಂದಿದ್ರು. ಆದ್ರೆ ನಾವು ಎಲ್ಲೇ ದೇವಸ್ಥಾನಕ್ಕೆ ಹೋದಾಗ ಹಾಗೆ ಬರಬಾರ್ದಂತ ಫೋಟೋ ತೊಗೊಂಡು ಬರ್ತೀವಲ್ಲ, ಅವೆಲ್ಲನೂ ಫೋಟೋ ಜಗಲಿ ಮೇಲಿಟ್ಟ ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ. ಭಾಳಷ್ಟು ದೇವರ ಮನೆ ಜಗಲಿ ಮೇಲೆ ಇಡಬಾರ್ದು, ಭಾಳಷ್ಟು ಫೋಟೋಗಳನ್ನಿಟ್ಟು ಪೂಜೆ ಮಾಡ್ಕೋಬಾರ್ದು, ಸ್ವಲ್ಪ ಇರಬೇಕು. ನಮ್ಮ ಮನೆ ದೇವರು, ಅದರೊಟ್ಟಿಗೆ ಒಂದು ಗಣೇಶ, ಒಂದು ಲಕ್ಷ್ಮಿ, ಈ ಥರ ಸ್ವಲ್ಪ ಇಟ್ಕೋಬೇಕು. ಭಾಳಷ್ಟು ಇಟ್ಕೊಂಡ್ರೆ ಭಾಳಷ್ಟು ನೈವೇದ್ಯ ಮಾಡಬೇಕಾಗ್ತೈತಿ, ಈ ಥರ ಎಲ್ಲ ಅಂತಾರೆ. ಹಾಗಾಗಿ ನಾನು ಎಲ್ಲೇ ದೇವಸ್ಥಾನಕ್ಕೆ ಹೋದರೂ, ಎಲ್ಲೇ ಫೋಟೋ ತಂದರೂ ಜಗಲಿ ಮೇಲೆ ಇಡೋದಿಲ್ಲ, ಜಾಸ್ತಿ ಫೋಟೋಗಳನ್ನು ತೊಗೊಂಡು ಬರೋದಿಲ್ಲ. ಕಾಶಿ ರಾಮೇಶ್ವರ ಭಾಳಷ್ಟು ದೂರದ ಊರಲ್ಲ, ಅಲ್ಲಿ ಹೋಗೋದನ್ನ ಅಪರೂಪ, ಹೋದಾಗ ಹಾಗೆ ಬರಬಾರ್ದಂತ ತಂದದ್ದು. ಎರಡು ಫೋಟೋ ಇದ್ದು, ಅವು ಫೋಟೋ ರಾಮೇಶ್ವರಕ್ಕೆ ಹೋದವರು ತಂದು ಕೊಟ್ಟಿದ್ರು ನಮಗೆ. ಅವನ್ನ ನಾನು ಶೋಕೇಶಲ್ಲೇನ ಇಟ್ಟಿದ್ದೆ. ಆ ಫೋಟೋಗಳು ಇವತ್ತು ನನಗೆ ಹೆಲ್ಪ್ ಆದವು ನೋಡಿರಿ. ನಾನು ನಮ್ಮ ಮನೇಲಿ ಶ್ರೀರಾಮಚಂದ್ರನ ಫೋಟೋನ ಇಲ್ಲ, ಹೇಗೆ ಪೂಜೆ ಮಾಡೋದು ಅಂತ ಅನ್ಕೋತಿದ್ದೆ. ಮತ್ತು ನನಗೆ ನೆನಪು ಬಂತು, ಇವು ರಾಮೇಶ್ವರದು ಎರಡು ಫೋಟೋ ಅದಾವು. ಅವೆರಡು ಫೋಟೋ ಇಟ್ಕೊಂಡು ಅಯೋಧ್ಯೆ ಫೋಟೋ ಹೆಂಗಿದ್ರು ಮನೆಗೆ ಬಂದೈತಿ, ಅದನ್ನಿಟ್ಟು ಅಕ್ಷತೆ ಇಟ್ಟು ಪೂಜೆ ಮಾಡ್ಬೇಕಂತೇಳಿ ಅಂದ್ಕೊಂಡೆ. ಅದೇ ರೀತಿ ಒಂದು ಕಾಟನ್ ಬಟ್ಟೆಯನ್ನು ಹಾಕಿದೆ, ಎಲ್ಲೋ ವೈಟು ಅಥವಾ ಕೇಸರಿ ಯಾವುದಾದ್ರೂ ಒಂದು ಬಟ್ಟೆಯನ್ನು ಹಾಕಿ ಅದರ ಮೇಲೆ ಫೋಟೋ ಇಟ್ಟು ಪೂಜೆ ಮಾಡಿ ದೀಪ ಬೆಳಗಿಸಿ ಹೂ ಏರಿಸಿ ಈ ಥರ ಪೂಜೆ ಮಾಡ್ಬೇಕಂತೇಳಿತ್ತು. ಅದೇ ರೀತಿ ನಾನು ಪೂಜೆ ಮಾಡಾಕತ್ತೀನಿ ನೋಡಿರಿ. ನಮ್ಮ ಪೂಜೆ ಯಾವ ರೀತಿ ಐತೆ ಅಂಥೇಳಿ ನೋಡಿರಿ, ಪೂರ್ಣ ವಿಡಿಯೋನ ನೋಡಿರಿ. ಇವತ್ತು ಮಧ್ಯಾಹ್ನ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ ಅಂತ ಹೇಳಿದ್ದೆ, ಅಲ್ಲೆಲ್ಲ ಆಚರಣೆ ಮಾಡಿದ್ವಿ ಅಂತ ಹೇಳಿದ್ವಿ. ಆ ಒಂದು ಫೋಟೋ ಕೂಡ ಇದೇ ವಿಡಿಯೋ ಅಲ್ಲಿ ಕೊನೆಗೆ ಆ ಫೋಟೋ ಮತ್ತು ವಿಡಿಯೋ ಪಿಕ್ ಐತಿ. ಪೂರ್ಣ ವಿಡಿಯೋವನ್ನು ನೋಡಿರಿ. ನೀವು ಯಾವ ರೀತಿ ಆಚರಣೆ ಮಾಡಿದ್ರಿ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಇವತ್ತಿನ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸ್ರಿ.
ಕೊನೆಗೆ ಪೂಜಾ ಮುಗಿತಾ ಬಂತು ನೋಡ್ರಿ. ಇಲ್ಲಿ ಎರಡೇ ದೀಪ ಹಚ್ಚಿದೆ ನಾನು. ಕೆಳಗಡೆ ಕಾಟನ್ ಬಟ್ಟೆ ಹಾಕಿರೋದ್ರಿಂದ ರಿಸ್ಕ್ ಬ್ಯಾಡ ಅಂತೇಳಿ ಎರಡು ದೀಪ ಬೆಳಗಿಸಿದೆ. ಟೋಟಲಾಗಿ ಒಂದು ಐದು ದೀಪ ಬೆಳಗಿಸ್ಬೇಕಂತಿತ್ತು. ಹೊರಗಡೆ ರಂಗೋಲಿ ಹಾಕಿದೆ. ರಂಗೋಲಿ ಮುಂದೆ ಒಂದು ಮೂರು ದೀಪ ಬೆಳಗಿಸ್ಬೇಕು, ಇಲ್ಲಿ ಎರಡು ದೀಪ ಬೆಳಗಿಸ್ಬೇಕು. ಒಟ್ಟಿನಲ್ಲಿ ಐದು ದೀಪ ಮಾಡಬೇಕಂತ ಇತ್ತು. ಈಗ ಮೂರು ದೀಪಗಳನ್ನು ರೆಡಿ ಮಾಡಿಕೊಂಡು ಹೊರಗಡೆ ಹೋಗಿ ರಂಗೋಲಿಗೆ ಇಟ್ಟು ಡೆಕೋರೇಟಿವ್ ಆಗಿ ಮಾಡಿ ಹೊರಗಡೆ ಬೆಳಗಿಸ್ಬೇಕಂತೇಳಿ ಮಾಡೀನಿ. ಇದಿಷ್ಟು ದೀಪ ಹಚ್ಚಿ ಊದ್ಬತ್ತಿ ಬೆಳಗಿದ್ರೆ ಪೂಜಾ ಮುಗೀತು ನೋಡ್ರಿ. ಪೂಜಾ ಮುಗಿಸ್ಕೊಂಡು ಮತ್ತೆ ಸಾಯಂಕಾಲ ಭಜನೆ ಅದು ಐತಿ, ಹೋಗ್ಬೇಕಂಥೇಳಿ ಐತಿ. ಮಕ್ಕಳು ಬಂದು ಹೋಮ್ವರ್ಕ್ ಮಾಡಾಕತ್ತಾರು. ಬೇಗ ಬೇಗ ಹೋಮ್ವರ್ಕ್ ಮುಗಿಸ್ರಿ ಹೋಗೋಣ ಅಂಥೇಳೀನಿ. ಹ್ಞೂ ಅಂಥೇಳಿ ಹೋಮ್ವರ್ಕ್ ಮಾಡಾಕತ್ತಿದ್ರು. ಅವರಿಗೆ ಹೋಮ್ವರ್ಕ್ ಕೂಡಿಸ್ಕೊಂಡು ನಾನು ಪೂಜೆ ಮಾಡಾಕತ್ತಿದ್ದೆ. ಪೂಜೆ ಮಾಡಬೇಕಾದ್ರೆ ಮನಸ್ಸಲ್ಲಿ ಏನೋ ಒಂಥರ ಹುರುಪು, ಹುಮ್ಮಸ್ಸು, ಖುಷಿ ಅಂತಲೇ ಹೇಳ್ಬೋದು ನೋಡ್ರಿ. ಎಷ್ಟೋ ದಿನದ ಕನಸು ನನಸಾಯ್ತು ಅಂಥೇಳಿ ಭಾಳಷ್ಟು ಖುಷಿ ಇತ್ತು ಇವತ್ತಿನ ದಿವಸ. ಆದ್ರೆ ಬೆಳಿಗ್ಗೆ ಮಾಡ್ಬೇಕು ಅಂದ್ಕೊಂಡಿದ್ದೆ, ಅದೊಂದು ಮಾತ್ರ ನನಗೆ ಬೆಳಿಗ್ಗೆ ಸಾಧ್ಯ ಆಗಲಿಲ್ಲ. ದೇವಸ್ಥಾನಕ್ಕೆ ಹೋಗಿರಲಿಲ್ಲ ಅಂದ್ರೆ ಮಾಡಿರ್ತಿದ್ದೆ. ಅಲ್ಲಿ ಹೋಗಬೇಕಾಗಿತ್ತಲ್ಲ, ಅಲ್ಲಿ ಚೆನ್ನಾಗಿ ಆಚರಿಸ್ತಾಯಿದ್ರು, ಭಜನೆ ಹಾಡು ಎಲ್ಲ ಹೇಳ್ತಾಯಿದ್ರು. ಅದೆಲ್ಲ ಮಿಸ್ ಮಾಡ್ಕೋಬಾರ್ದು, ಹೋಗಿ ಬರಬೇಕು, ಮತ್ತು ಸಂಜೆ ಆಚರಣೆ ಮಾಡಿದ್ರೆ ಆಯ್ತು ಅಂದ್ಕೊಂಡು ಹೋದೆ. ಹೋಗಿ ಬಂದು ಈ ರೀತಿ ಆಚರಣೆ ಮಾಡಿದೆ ನೋಡಿರಿ. ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಊರಲ್ಲಿಯೂ ಎಲ್ಲ ಏರಿಯಲ್ಲೂ ಎಲ್ಲ ಜನರು ಆಚರಣೆ ಮಾಡಿದ್ದೀರಾ ಅಂಥೇಳಿ ಅನ್ಕೋತೀನಿ. ಮನೆಯಲ್ಲೇ ಕೆಲವೊಬ್ರು ಮಾಡಿರ್ಬೋದು, ಕೆಲವೊಬ್ರು ಕಾರಣಾಂತರಗಳಿಂದ ಮಾಡಿರ್ಲಿಕ್ಕಿಲ್ಲ. ಆದ್ರೆ ಪ್ರತಿಯೊಂದು ಏರಿಯಾದಲ್ಲೂ ರಾಮನ ಫೋಟೋವನ್ನಿಟ್ಟು ಎಲ್ಲರೂ ಪೂಜೆ ಮಾಡ್ಯಾರು. ಎಲ್ಲರೂ ಭಾಳಷ್ಟು ಭಕ್ತಿಯಿಂದ ಆಚರಣೆ ಮಾಡ್ಯಾರು. ನನ್ನ ಮಗ ನೋಡ್ರಿ, ಸ್ಟಡಿ ಮಾಡೋದು ಬಿಟ್ಟು ಒಂದು ಬಟ್ಟಲೊಳಗೆ ಅಕ್ಕಿ ತುಂಬಿಡಾಕತ್ತಾನ. ನಮ್ಮ ಮಮ್ಮಿ ಊದ್ಬತ್ತಿ ಬೆಳಗ್ತಾಳು. ಊದ್ಬತ್ತಿ ಚುಚ್ಚಲಿಕ್ಕೆ ಸ್ಟ್ಯಾಂಡ್ ಇಲ್ಲ, ದೇವ್ರ ಮುಂದೆ ಐತೆ ಅಂಥೇಳಿ ಅವನಿಗೇನು ಹೇಳಿಲ್ಲ. ಅದನ್ನು ಅಕ್ಕಿ ಬಟ್ಲ ತೊಗೊಂಡು ಬಂದ ಇಟ್ಟು ಮತ್ತು ಹೋಮ್ವರ್ಕ್ ಮಾಡ್ಲಿಕ್ಕೆ ಹೋದ. ಒಂದೊಂದು ಸರ್ತಿ ಮಕ್ಳ ತಲೆಯಲ್ಲೂ ಏನೋ ವಿಚಾರಗಳು ಬರ್ತಿರ್ತಾವೆ. ಒಂದೊಂದು ಸರ್ತಿ ನಾವಾಗೆ ಮಾಡಂದ್ರೂ ಕೂಡ ಮಾಡ್ತಿರಂಗಿಲ್ಲ. ಮಕ್ಕಳು ಯಾವಾಗ ಹೆಂಗೆ ಹೆಂಗೆ ಇರ್ತಾರಂಥೇಳಿ ಗೊತ್ತಾಗಂಗಿಲ್ಲ ನೋಡಿರಿ. ಕೊನೆಗೆ ನಮ್ಮ ಪೂಜೆ ಯಾವ ರೀತಿ ಐತೆ ಅಂತೇಳಿ ಸಿಂಪಲ್ಲಾಗೆ ನನ್ನ ಕೈಲಿಂದ ಆದಷ್ಟು ಸಾಧ್ಯವಾದಷ್ಟು ಮಾಡಿ ನೋಡಿರಿ. ಹೂವು ಸ್ವಲ್ಪ ಕಮ್ಮಿ ಅದು ಅಂತ ಹೇಳ್ಬೋದು. ನಮ್ಮ ಮನೆಯವ್ರ ಕಡೆ ತರಿಸ್ಬೇಕಂತಿತ್ತು. ನಮ್ಮ ಮನೆಯವ್ರದ್ದು ಕೂಡ ಇವತ್ತೊಂದು ಇಂಪಾರ್ಟೆಂಟ್ ಕೆಲಸ ಇತ್ತು. ಎಷ್ಟೋ ಸರ್ತಿ ಏನು ಪೂಜೆ ವಿಶೇಷ ದಿವಸ ಇದ್ದಾಗ ಅವ್ರದ್ದೊಂದು ಇಂಪಾರ್ಟೆಂಟ್ ಕೆಲಸ ಇರ್ತೈತೆ. ಅದೇ ರೀತಿ ಇವತ್ತು ಒಂದು ಇಂಪಾರ್ಟೆಂಟ್ ಕೆಲಸ ಇತ್ತು. ಆ ಕೆಲಸದ ಮೇಲೆ ಹೋಗಿದ್ದರು. ಅವರು ಯಾವ ಟೈಮ್ದಲ್ಲಿ ಯಾವ ರೀತಿ ಕೆಲಸ ಇರ್ತಾವೋ, ಹೆಂಗೆ ಕಮಿಟ್ಮೆಂಟ್ ಇರ್ತಾವೋ, ಹೂ ತೊಗೊಂಡು ಬಾತ್ ಕಿರಿಕಿರಿ ಮಾಡೋದು ಬೇಡ, ಇದ್ದಷ್ಟರಲ್ಲೇ ನೆಮ್ಮದಿಯಿಂದ ಸಮಾಧಾನದಿಂದ ಪೂಜೆ ಮಾಡ್ಬೇಕಂತ ಮಾಡಿ ನಮ್ಮ ಯಜಮಾನ್ರು ಬಂದಮೇಲೆ ದೇವಸ್ಥಾನಕ್ಕೆ ಬಂದೀವಿ ನೋಡಿರಿ. ಯಜಮಾನ್ರದ್ದು ಇಂಪಾರ್ಟೆಂಟ್ ಕೆಲಸ ಏನಂಥೇಳಿ ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದು ಒಂದು ಖುಷಿ ವಿಷಯನ, ಅದನ್ನು ನಿಮ್ಮ ಜೊತೆ ಎಲ್ಲನೂ ಶೇರ್ ಮಾಡ್ಕೋತೀನಿ. ಪ್ರತಿಯೊಂದು ವಿಡಿಯೋ ಬರ್ತಿರ್ತಾವೆ, ನೋಡ್ತಾ ಇರ್ರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರ್ರಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸ್ತಾ ಇರ್ರಿ. ಇದು ದೇವಸ್ಥಾನದಲ್ಲಿ ಆಚರಣೆ ಮಾಡಿದಂತಹ ಒಂದು ವಿಡಿಯೋ ಪಿಕ್ ನೋಡ್ರಿ, ಭಾಳ ಸಣ್ಣದಾಗೆ ತೊಗೊಂಡೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಒಂದಿಗೆ ಬರ್ತೀನಿ. Thank you for watching.